NAYANA BHARGAVA NEWS ಮುಖ್ಯಾಂಶಗಳು. ನೇಹಾ ಹಂತಕ ಫಯಾಜ್ಗೆ ಬದುಕುವ ಹಕ್ಕಿಲ್ಲ, ಅವನಿಗೆ ಗಲ್ಲಿಗೆ ಹಾಕಿ. ನೇಹಾ ಹಿರೇಮಠ್ ಕುಟುಂಬಕ್ಕೆ ಅಖಂಡ ಕರ್ನಾಟಕ ವೀರಶೈವ ಲಿಂಗಾಯತ ಸಮಾಜದಿಂದ ಸಾಂತ್ವನ. ವಾರ್ತೆಗಳ ವಿವರ. ಹುಬ್ಬಳ್ಳಿಯ ಎಂಸಿಎ ವಿದ್ಯಾರ್ಥಿನಿ ನೇಹಾ ಹಿರೇಮಠಳನ್ನ ಅತ್ಯಂತ ಕ್ರೂರವಾಗಿ ಕೊಗ್ಗಲೆ ಮಾಡಿದ ಹಂತಕ ಫಯಾಜ್ಗೆ ಭೂಮಿಯ ಮೇಲೆ ಬದುಕುವ ಯಾವ ಹಕ್ಕಿಲ್ಲ, ಆತನನ್ನ ಕೂಡಲೇ ಗಲ್ಲಿಗೆ ಹಾಕಬೇಕು ಅಥವಾ ಸಾರ್ವಜನಿಕರಿಗೆ ಒಪ್ಪಿಸಬೇಕು ಎಂದು ಅಖಂಡ ಕರ್ನಾಟಕ ವೀರಶೈವ ಲಿಂಗಾಯತ ಸಮಾಜದ ವಿಜಯಪುರ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಅಶ್ವಿನಿ ಬಿರಾದರ್ ಆಗ್ರಹಿಸಿದರು. ಶನಿವಾರ ತಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳೊಂದಿಗೆ ಹುಬ್ಬಳ್ಳಿಯ ನೇಹಾ ಹಿರೇಮಠ ಅವರ ಮನೆಗೆ ತೆರಳಿ ನೇಹಾ ಅವರ ತಂದೆ ನಿರಂಜನ್ ಹಿರೇಮಠ ಅವರ ತಾಯಿ ಅವರಿಗೆ ಸಾಂತ್ವನವನ್ನ ಹೇಳಿ ಮಾತನಾಡಿದರು. ರಾಜ್ಯದಲ್ಲಿ ಬಹುತೇಕ ಎಲ್ಲೆಡೆ ಮಹಿಳೆಯರಿಗೆ, ವಿದ್ಯಾರ್ಥಿನಿಯರಿಗೆ ರಕ್ಷಣೆ ಇಲ್ಲ. ಅವರ ಮೇಲೆ ದಬ್ಬಾಳಿಕೆ, ಹಲ್ಲೆ, ಲೈಂಗಿಕ ಶೋಷಣೆ ನಡೆಯುತ್ತಿವೆ. ನೇಹಾ ಹಿರೇಮಠಳನ್ನ ಹಾಡು ಹಗಲೇ ಕಾಲೇಜಿನ ಕ್ಯಾಂಪಸ್ನಲ್ಲಿ ಬರ್ಬರವಾಗಿ ಹತ್ಯೆ ಮಾಡಲಾಗುತ್ತಿದೆ. ಏನಾಗುತ್ತಿದೆ ರಾಜ್ಯದಲ್ಲಿ? ಸರ್ಕಾರ ಕೂಡಲೇ ಮಹಿಳೆಯರ ರಕ್ಷಣೆಗೆ ಇಂತಹ ಘಟನೆಗಳು ನಡೆಯದಂತೆ ಕಾನೂನನ್ನ ಜಾರಿಗೆ ತರಬೇಕು. ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಹಂತಕ ಫಯಾಜ್ನನ್ನ ಜೈಲಲ್ಲಿ ಇರಿಸಿ ಆತಿಥ್ಯ ನೀಡುವ ಬದಲು ಆತನಿಗೆ ಕೂಡಲೇ ಗಲ್ಲಿಗೆ ಹಾಕಬೇಕು ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಹಾಡು ಹಗಲೇ ಒಂದು ವಿದ್ಯಾರ್ಥಿಯನ್ನು ಹಾಡು ಹಗಲೇ ಒಂದು ಕಾಲೇಜಿನಲ್ಲಿ 9 ಸಾರಿ ಇರಿದು ಒಂದು ಕೃತ್ಯವನ್ನು ಈ ಥರ ಎಸಗಿದಾಗ ಜೀವಂತವಾಗಿದ್ದರೂ ಕೂಡ ಆ ವ್ಯಕ್ತಿ ಇವತ್ತಿಗೂ ಕೂಡ ಭೂಮಿ ಮೇಲೆ ಬದುಕಲಿಕ್ಕೆ ಒಂದು ಯೋಗ್ಯನಲ್ಲ. ಅವನಿಗೆ ಬದುಕಲಿಕ್ಕೆ ಯಾವುದೇ ರೀತಿಯಾದಂಥ ಅರ್ಹತೆಗಳನ್ನು ಇಲ್ಲ. ಮೊದಲನೇದಾಗಿ ಹೇಳ್ಬೇಕಪ್ಪ ಅಂತಂದರೆ, ಪ್ರೀತಿಯನ್ನು ನಿರಾಕರಿಸಿದ್ದಕ್ಕಾಗಿ ನಾನು ಅದನ್ನು ಆ ಥರ ಕೃತ್ಯವನ್ನು ಎಸಗಿದನಂತೇಕೆ ಏನು ಅವನು ಹೇಳಿಕೆ ಕೊಟ್ಟಿದ್ದಾನೆ, ಪ್ರೀತಿ ಸಿಕ್ಕಿಲ್ಲ ಅಂತಂದರೆ ಈ ಭೂಮಿ ಮೇಲೆ ಬದುಕಲಿಕ್ಕೆ ಯಾವುದೇ ಯೋಗ್ಯತೆಗಳು ಅವನಿಗಿಲ್ಲ. ಅವನು ಕೂಡ ಆ ಇದೇ ಕ್ಷಣದೊಳಗನೆ ಅವ್ನು ಎನ್ಕೌಂಟ್ರ್ ಮಾಡ್ತಾರೋ, ಅವ್ನು ತಾನಾಗಿ ಸಾಯ್ತಾನೋ, ಬಟ್ ಅವನ ಭೂಮಿ ಮೇಲೆ ಒಟ್ಟು ಟೋಟಲ್ ಯಾರ ಕಣ್ಣಿಗೂ ಕೂಡ ಕಾಣಬಾರ್ದು, ಅವ್ನು ಬದುಕಿರಬಾರ್ದು. ಇದು ಮೊದಲೇದಾಗಿ ನಂದು ಇದೊಂದು ಯಾಕೆ ಈ ಹೇಳಿಕೆ ಕೊಡ್ತಾ ಇದ್ದೀನಿ ಅಂದ್ರೆ, ಅವನ ಕಣ್ಣಿಗೆ ನೋಡಲಿಕ್ಕೆ ನಮ್ಗೆ ಯಾರಿಗೂ ಕೂಡ ಮನಸ್ಸಿಲ್ಲ, ಅವನ ಮುಖ ನೋಡ್ಲಿಕ್ಕೆ ಮನಸ್ಸಿಲ್ಲ. ಮುಂದಿನ ದಿನಮಾನದೊಳಗೆ ಪ್ರತಿಯೊಂದು ವಿದ್ಯಾರ್ಥಿಗಳಿಗೂ ಕೂಡ ಈ ಥರ ಆಗದೇ ಇರುವಂಥ ಒಂದು ರಕ್ಷಣೆಯನ್ನು ನಾವು ನಮ್ಮ ತಂದೆ ತಾಯಿಗಳು ಯಾವುದೇ ಆಗಲಿ, ನಾವು ಯಾವುದೇ ಕಾಲೇಜಿಗೆ ಕಳಿಸ್ಲಿ, ನಮ್ಮ ಮಕ್ಕಳನ್ನು ಒಂದು ಸಲಹೆ ಸೂಚನೆಗಳ ಮೇರೆಗೆ ಅವ್ರಿಗೆ ಕೊಡ್ತಕ್ಕಂಥ ಒಂದು ಸೂಚ್ಯಂಕಗಳು, ಅವರಲ್ಲಿರ್ತಕ್ಕಂಥ ಒಂದು ಫೋನ್ಗಳನ್ನು ನಾವು ಅದನ್ನು ಮುನ್ನೆಚ್ಚರಿಕೆಗಾಗಿ ನಮ್ಮ ತಂದೆ ತಾಯಿಗಳಾಗಲಿ, ನಮ್ಮ ಸಹೋದರ ಸಹೋದರಿಯರಾಗಲಿ, ಅವನೊಂದು ಗಮನದಲ್ಲಿಟ್ಕೊಂಡು ನಾವು ಮುನ್ನೆಚ್ಚರಿಕೆಯಿಂದ ಮಕ್ಕಳಿಗೆ ಇದೊಂದು ಆಗ್ತಕ್ಕಂಥ ಒಂದು ಘಟನೆ ನೋಡಿದ್ದೇನೆ ಒಂದು ದೊಡ್ಡ ನೋವನ್ನು ಉಂಟು ಮಾಡಿದೆ. ತಂದೆ ತಾಯಿ ಆಗುವಂಥ ನೋವು, ಹಡದವ್ರಿಗೆ ಆಗುವಂಥ ನೋವು ಈ ಜಗತ್ತಿನೊಳಗೆ ಒಂದು ದಿನ ಬಂದು ನಾವು ಹೇಳಿ ಹೋಗ್ಬೋದು ನೀವು ನೋವನ್ನು, ಆದ್ರೆ ಹೆತ್ತವ್ರಿಗೆ ಆಗುವಂಥ ನೋವು, ಈ ನೋವು ಯಾವ ನೋವಿಗೆ ಎಂಥ ದ್ವೇಷಗಳಿಗೂ ಈ ನೋವು ಬೇಡ. ಆದ್ರೆ ಆ ಭೂಮಿ ಮೇಲೆ ಇವ್ನು ಬದುಕಬಾರ್ದು. ಯಾಕಂತ ಕೇಳ್ರಿ, ಧರ್ಮ ಯಾವುದೇ ಇರಲಿ, ಜಾತಿ ಯಾವುದೇ ಇರಲಿ, ತಪ್ಪು ಮಾಡಿದಾನಂತಂದ್ರೆ ಅವನಿಗೆ ಖಂಡಿತ ಶಿಕ್ಷೆ ಆಗಲೇಬೇಕು. ಅವನಿಗೆ ಎನ್ಕೌಂಟ್ರ್ ಮಾಡ್ರಿ, ಇಲ್ಲ ಅಂತಂದರೆ ಜನಸಾಮಾನ್ಯರ ಕೈಯಲ್ಲಿ ನೀವು ಕೊಡ್ರಿ. ಅವನು ಏನು ಆಗ್ತಾನೋ ಏನು ಬಿಡ್ತಾನೋ ನಮ್ಮಂಥವ್ರ ಕೈಯಲ್ಲಿ ತಂದು ಕೊಡಿ ಅವನ್ನ. ಮುಂದೆ ನಾವು ವ್ಯವಸ್ಥೆ ಮಾಡ್ಕಾಣ್ಲಾರ್ದಂಗೆ ಈಗೇನು ಅದನ್ನೇನು ವ್ಯವಸ್ಥೆಗಳನ್ನು ಮಾಡಿ ಎನ್ಕ್ವೈರಿಂಗ್ ಮಾಡ್ತಾ ಇದ್ದಾರಲ್ಲ, ಆ ಎನ್ಕ್ವೈರಿಂಗ್ ಆಗುವಂಥ ಒಂದು ಪರಿಪೂರ್ಣ ಮಾಹಿತಿ ಸಿಕ್ಕ ಮೇಲೆ ಅವರಿಗೆ ಆದಷ್ಟು ಬೇಗ ಸ್ವಲ್ಪ ಗಲ್ಲಿಗೇರಿಸುವಂಥ ಒಂದು ಪ್ರಯತ್ನ ಮಾಡಲಿ ಅಂತ ಹೇಳಿ ನಾ ಎಲ್ಲ ಮಾನ್ಯ ಸಿದ್ದರಾಮಯ್ಯ ಅವ್ರ ಹತ್ರ ಹಾಗೂ ನಮ್ಮ ಪರಮೇಶ್ವರ ಹತ್ರ ಭಾಳ ಅಂದ್ರೆ ಭಾಳ ಮನವಿ ಮಾಡಿ. ಸಮಾಜದೊಳಗೆ ಹೆಣ್ಣು ಕೆಟ್ಟಿಲ್ಲ, ಹೊನ್ನು ಕೆಟ್ಟಿಲ್ಲ, ಮಣ್ಣು ಕೂಡ ಕೆಟ್ಟಿಲ್ಲ. ಸಮಾಜದಲ್ಲಿ ಹೆಣ್ಣನ್ನು ನೋಡ್ತಕ್ಕಂಥ ಕಣ್ಣು ಮಾತ್ರ ಭಾಳ ಕೆಟ್ಟಾಗ್ಯಾವು. ಆ ಕಣ್ಣನ್ನು ನಾವು ಇವತ್ತಿಗೂ ಕೂಡ ಮುಚ್ಚಬೇಕು ಅಂತಂದ್ರೆ ಅವನು ಸತ್ತ ಸಮಾಧಿಯನ್ನು ಮಣ್ಣು ನೋಡಿದ ಮೇಲೆ ನಮ್ಮೆಲ್ಲ ಹಿಂದೂಗಳಿಗೆ ಒಂದು ಮನಸ್ಸಾಕ್ಷಿ, ಅಲ್ಲಿವರೆಗೂ ಕೂಡ ನಮ್ಮ ಮನಸ್ಸಾಕ್ಷಿ ವೀರಶೈವ ಲಿಂಗಾಯತ ಸಮಾಜದವರಿಗೆ ಯಾರಿಗೂ ಕೂಡ ಮನಸ್ಸಾಕ್ಷಿ ಒಪ್ತಾ ಇಲ್ಲ. ನೇಹ ಸಹೋದರಿ ಒಂದು ಜಂಗಮ ಸಮಾಜದಲ್ಲಿ ಬೆಳೆದಿರ್ಬೋದು, ಮಾನವರಾಗಿ ಹುಟ್ಟಿವಂತಂದ್ಮೇಲೆ ಒಂದು ಹೆಣ್ಣಿಗೆ ಅನ್ಯಾಯ ಆಗ್ಯದಂದ್ರೆ ಪ್ರತಿಯೊಂದು ಹೆಣ್ಣಿಗೂ ಕೂಡ ಮಿಡಿಯುವಂಥ ಮನಸ್ಥಿತಿ ಇರುತ್ತೆ. ಇದಕ್ಕೆ ಅನಿವಾರ್ಯತೆ ಅಲ್ಲ, ನಾವು ಅವಶ್ಯವಾಗಿ ನಾವು ಇದಕ್ಕೆ ಖಂಡಿಸ್ತೀವಿ. ನಿಜಕ್ಕೂ ಅವನಿಗೆ ಪನಿಷ್ಮೆಂಟ್ ಆಗಬೇಕು, ನೀವು ಗಲ್ಲಿಗೆ ಏರಿಸಲೇಬೇಕು. ಅವನು ಎಲ್ಲಿದಾನಲ್ಲ ಅದು ಏನು ತನಿಖೆ ಮಾಡ್ತೀವಿ, ಅವ್ನು ಮುಚ್ಚಿಡ್ತೀವಿ, ಅವ್ನು ಮಾಡ್ತೀವಿ, ಜೈಲ್ನಾಗ ಇಡ್ತೀವಿ, ಹಾಸ್ಪಿಟ್ಲ್ನಾಗ ಇಡ್ತೀವಿ, ಬೇಡ. ಅವ್ನು ಎಲ್ಲಿದಾನ ಅವ್ನು ಎಳ್ಕೊಂಡು ಬರ್ರಿ, ಅವ್ನು ಗಲ್ಲಿಗೆ ಏರಿಸ್.
ಒಂದು ಯಾವುದೋ ಒಂದು ಒಳ್ಳೆಯ ವಿಷಯ ಇಟ್ಕೊಂಡು ಮಾತಾಡ್ಬೋದು. ಅತಿ ದುಃಖದ ವಿಷಯ, ಒಂದು ಹೆಣ್ಮಗಳನ್ನ ಹಾಡ ಹಗಲತ್ತೆ ಒಂದು ಕಾಲೇಜಿನ ಆವರಣದಲ್ಲಿ ಕೊಲೆ ಮಾಡ್ತಾನ ಅಂತಂದ್ರೆ ಅವನಿಗೆ ಯಾವುದೇ ರೀತಿಯ ಒಂದು ಕಾನೂನಿನ ಭಯ ಇಲ್ಲ. ಆ ವ್ಯಕ್ತಿನ ಇವತ್ತಿನ ದಿನ 9 ದಿನಗಳಾಯ್ತಲ್ಲ ಸರ್ ಇವತ್ತಿಗೆ, ಅಷ್ಟು ದಿನ ಆದರೂ ಸಹ ಕಾನೂನು ಇನ್ನೂ ತನಿಖೆನೇ ನಡೆಸ್ತಾ ಇದೆ. ನೀವು CBI ತನಿಖೆ, CID ತನಿಖೆ ಕೊಡೋ ಬದಲಿ ನಮ್ಮಂತ ಕಾನೂನು ನಮಗೆ ಖಾಕಿ ಹಾಕಿರುವಂತವ್ರ ಕೈಲೇ ಕೊಟ್ಬಿಡ್ರಿ, ಅವ್ರು ಯಾವುದೇ ರೀತಿಯಲ್ಲಿ ಎನ್ಕೌಂಟರ್ ಮಾಡಿ.
ಈ ಸಂದರ್ಭದಲ್ಲಿ ಆನೆಗಳ ದಂತಚೋರ ವೀರಪ್ಪನನ್ನ ಎನ್ಕೌಂಟರ್ ಮಾಡಿದ IPS ಅಧಿಕಾರಿ ಜ್ಯೋತಿ ಪ್ರಕಾಶ್ ಮಿರ್ಜಿ ಅವರೊಂದಿಗೆ ಸಮಾಲೋಚನೆಯನ್ನ ಅಖಂಡ ವೀರಶೈವ ಲಿಂಗಾಯತ ಸಮಾಜದ ಪದಾಧಿಕಾರಿಗಳು ಮಾಡಿದರು. ಈ ವೇಳೆ ಹುಬ್ಬಳ್ಳಿ 12 ಮಠದ ಪೂಜ್ಯರಾದ ಶ್ರೀ ರೇವಣಸಿದ್ದೇಶ್ವರ ಶ್ರೀಗಳು, ಅಖಂಡ ಕರ್ನಾಟಕ ವೀರಶೈವ ಲಿಂಗಾಯತ ಸಮಾಜದ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ ರೆಡ್ಡಿ ಅಮ್ಮಾಪುರ್, ಕಲಬುರಗಿ ಜಿಲ್ಲೆಯ ಮಹಿಳಾ ಅಧ್ಯಕ್ಷೆ ಭಾಗ್ಯಶ್ರೀ ಪಾಟೀಲ್, ಜಿಲ್ಲಾ ಅಧ್ಯಕ್ಷ ಶಶಿಧರ್ ಹಿರೇಮಠ, ಯಾದಗಿರಿ ತಾಲೂಕಾ ಅಧ್ಯಕ್ಷ ಮಹೇಶ್ ರೆಡ್ಡಿ, ಮುದ್ದೇಬಿಹಾಳ ತಾಲೂಕಾ ಅಧ್ಯಕ್ಷ ಬಸಯ್ಯ ಹಿರೇಮಠ, ವಿಜಯಪುರ ಜಿಲ್ಲಾ ಉಪಾಧ್ಯಕ್ಷ ಪ್ರಕಾಶ್ ಪಾಟೀಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.